ನಮ್ಮ ದೇಹಕ್ಕೆ ಹೆಲ್ದಿ snacks ಯಾವುದು? ಸಂಜೆ ಆಯಿತು ಅಂದರೆ ನಾಲಿಗೆ ರುಚಿ ಕೇಳುತ್ತೆ. ಆಗ ನೆನಪಾಗುವುದೇ snacks. ಸಂಜೆ ವೇಳೆಗೆ ಸ್ನ್ಯಾಕ್ ತಿನ್ನದೇ ಇರುವವರು ಯಾರೂ ಇಲ್ಲ. ಆದರೆ ಹೆಲ್ದಿ snacks ತಿಂದರೆ ಒಳ್ಳೆಯದು. ಆದರೆ ಸಾಕಷ್ಟು ಜನ ಅನ್ಹೆಲ್ದಿ snacks ತಿನ್ನುವವರೇ ಹೆಚ್ಚು. ಹಾಗಾದರೆ ಹೆಲ್ದಿ snacks ಯಾವುದು ಎಂಬ ಮಾಹಿತಿ ಇಲ್ಲಿದೆ. ಮೊದಲನೆಯದು ಮಖಾನ, ಎರಡನೆಯದು ಸ್ವೀಟ್ ಗೆಣಸು, ಮೂರನೆಯದು ಪಾಪ್ಕಾರ್ನ್, ನಾಲ್ಕನೆಯದು ಎಳನೀರು, ಐದನೆಯದು ಬಾಯ್ಲ್ ಸ್ವೀಟ್ ಕಾರ್ನ್. ನೀವು ಮಖಾನ ಮಾಡಿಕೊಳ್ಳುವುದು ಹೇಗೆ ಗೊತ್ತಾ? ಅದು ತುಂಬ ಸುಲಭ. ಈ ಮಖಾನ ಅಂದರೆ ಕಮಲದ ಹೂವಿನ ಬೀಜ. ಇದಕ್ಕೆ ಆನಿಯನ್, ಪೆಪ್ಪರ್ ಪೌಡರ್, ಜೀರಾ ಪೌಡರ್ ಎಲ್ಲ ಹಾಕಿಕೊಂಡು ಬೆರೆಸಿದರೆ ಒಂದೊಳ್ಳೆ ಸ್ನ್ಯಾಕ್ ರೆಡಿಯಾಗುತ್ತೆ. ಇದನ್ನು ತಿಂದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಜೊತೆಗೆ ಸಂಜೆಯ ಸಮಯವನ್ನು ಈ ಒಳ್ಳೆಯ snacks ಜೊತೆ ಕಳೆದಂತೆ ಆಗುತ್ತೆ. ಇನ್ನು ಗೆಣಸು ನಿಮಗೆ ಗೊತ್ತೇ ಇರುತ್ತೆ. ಅದರಲ್ಲಿ ಸಿಹಿ ಗೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಗೆಣಸನ್ನು ನಿಮಗೆ ಯಾವ ರೀತಿ ಬೇಕೋ ಆ ಥರದಲ್ಲಿ ರೆಡಿ ಮಾಡಿಕೊಂಡು ತಿನ್ನಬಹುದು. ದಿನಕ್ಕೆ 100 ಗ್ರಾಂನಷ್ಟು ತಿನ್ನುವುದರಿಂದ ನಿಮಗೆ ಬೇಕಾದಷ್ಟು ಪೋಷಕಾಂಶ ಸಿಗಲಿದೆ. ಇನ್ನು ಪ್ರತಿದಿನ ಎಳನೀರು ಕುಡಿಯುವುದು ತುಂಬ ಒಳ್ಳೆಯದು. ಯಾಕಂದರೆ ಈಗಂತೂ ಬೇಸಿಗೆಯ ಕಾಲ, ಸಿಕ್ಕಾಪಟ್ಟೆ ಬಿಸಿಲು ಕೂಡ ಜಾಸ್ತಿಯಾಗಿದೆ. ಈ ಬಿಸಿಲಿನ ಧಗೆಯಿಂದ ತಪ್ಪಿಸಿಕೊಳ್ಬೇಕು ಅಂದರೆ ಪ್ರತಿದಿನ ಎಳನೀರು ಕುಡಿದ್ರೆ ಡಿಹೈಡ್ರೇಷನ್ ಆಗೋದು ಕೂಡ ತಪ್ಪುತ್ತೆ. ಇನ್ನು ಸ್ವೀಟ್ ಕಾರ್ನ್ ಗೊತ್ತೇ ಇದೆ ನಿಮಗೆ. ಅದನ್ನು ಆಹಾರದಲ್ಲಿ ಕೂಡ ಯೂಸ್ ಮಾಡ್ಬೋದು ಅಥವಾ ಚಾಟ್ ಮಸಾಲ ಹಾಕ್ಕೊಂಡು ಸಂಜೆಯ snacks ಆಗಿ ಸ್ಪೈಸಿ ಸ್ಪೈಸಿ ಆಗಿ ಕೂಡ ಮಾಡಿಕೊಂಡು ತಿನ್ನಬಹುದು. ಸೊ ನಿಮಗೇನಾದರೂ ಸಂಜೆ ವೇಳೆಗೆ snacks ತಿನ್ನಬೇಕು ಅನ್ನೋ ಆಸೆ ಆದರೆ ಈ 5 ಸ್ನ್ಯಾಕ್ಸ್ಗಳನ್ನು ಮಾಡಿಕೊಂಡು ತಿನ್ನಿ, ಹೆಲ್ದಿಯಾಗಿ ಕೂಡ ಇರ್ತೀರ. ಸಂಜೆ ವೇಳೆಗೆ snacks ತಿಂದಂಗೆ ಕೂಡ ಆಗುತ್ತೆ.